ಸ್ವಾಗತ. ರಾಯಚೂರು ಅಬಕಾರಿ ರಾಯಚೂರು ಅಬಕಾರಿ ಇಲಾಖೆಯ ಹಿರಿಯ ಅಧಿಕಾರಿಗಳು, ಅಪರ ಆಯುಕ್ತರು, ಬೆಳಗಾವಿ ಜಂಟಿ ಆಯುಕ್ತರು, ಕಲಬುರಗಿ ವಿಭಾಗ ಉಪ ಆಯುಕ್ತರು, ರಾಯಚೂರು ಆದೇಶ ನಿರ್ದೇಶನ ಮತ್ತು ನೇತೃತ್ವದಲ್ಲಿ ಇಂದು ದಿನಾಂಕ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಹನ್ನೆರಡು ನಲವತ್ತೈದು ಗಂಟೆಗೆ ರಾಯಚೂರು ವಲಯ ಉಪವಿಭಾಗ ಜಿಲ್ಲಾಧಿಕಾರಿಗಳ ಕಚೇರಿ ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಜಂಟಿಯಾಗಿ ರಾಯಚೂರು ನಗರದ ಗದ್ವಾಲ್ ರಸ್ತೆಯಲ್ಲಿ ರಸ್ತೆಗಾವಲು ನಡೆಸಿದ್ದಾರೆ. ಈ ಸಮಯದಲ್ಲಿ ಜಲಾಲ್ ನಗರದ ಸೊಪ್ಪೆಗಲ್ಲಿ ಮುಖ್ಯ ರಸ್ತೆಯ ಪಕ್ಕದಲ್ಲಿ ವೀರೇಶ್ ಗಜ್ಜಿ, ವೀರೇಶ್ ತಂದೆ ಜಂಬಯ್ಯ, ಮಡಿಪೇಟ್ ಕೋರುವರು ಓಣಿ, ರಾಯಚೂರ್ ಎಂಬುವರು ಮಾರಾಟ ಮಾಡುವ ಉದ್ದೇಶದಿಂದ ಅಕ್ರಮವಾಗಿ ಶೇಖರಿಸಿಟ್ಟಿದ್ದ ಸುಮಾರು ನಾಲ್ಕುನೂರು ಲೀಟರ್ ಸೇಂದಿಯನ್ನು ಎಂಟು ಗೊಬ್ಬರ ಚೀಲಗಳಲ್ಲಿ, ನಾಲ್ಕುನೂರು ಪ್ಲಾಸ್ಟಿಕ್ ಪೌಚ್ಗಳಲ್ಲಿ ಪತ್ತೆ ಹಚ್ಚಲಾಗಿದೆ. ಸ್ಥಳದಿಂದ ನಾಲ್ಕುನೂರು ಲೀಟರ್ ಸೇಂದಿಯನ್ನು ವಶಪಡಿಸಿಕೊಳ್ಳಲಾಗಿದೆ. ಆರೋಪಿಯ ವಿರುದ್ಧ ಅಬಕಾರಿ ನಿರೀಕ್ಷಕರು ರಾಯಚೂರು ವಲಯರವರು ಪ್ರಕರಣ ಸಂಖ್ಯೆ ನಲವತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ್ನು ದಾಖಲಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ನೀವು ಒದಗಿಸಿದ ವರದಿಯ ಕೊನೆಯಲ್ಲಿ ತಿಳಿಸಿರುವಂತೆ ಸದರಿ ಆರೋಪಿಯನ್ನು ವಶಕ್ಕೆ ಪಡೆಯಬೇಕಾಗಿರುತ್ತದೆ. ಅಂದರೆ ಆರೋಪಿಯನ್ನು ಬಂಧಿಸುವ ಅಗತ್ಯವಿದೆ ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ವರದಿಯಲ್ಲಿ ಆತನನ್ನು ಆಗಲೇ ವಶಕ್ಕೆ ಪಡೆಯಲಾಗಿದೆಯೇ ಅಥವಾ ಇಲ್ಲವೇ ಎಂಬುದು ಸ್ಪಷ್ಟವಾಗಿಲ್ಲ. ಆದರೆ ಆತನನ್ನು ಆತನನ್ನು ವಶಕ್ಕೆ ಪಡೆಯುವುದು ಮುಂದಿನ ಕ್ರಮದ ಭಾಗವಾಗಿದೆ ಎಂದು ಸೂಚಿಸುತ್ತದೆ.